ಬೀದರ್ನ ವಿದ್ಯಾನಗರದ ಬಸವಕೇಂದ್ರದಲ್ಲಿ ಮಾಸಿಕ ಶರಣ ಸಂಗಮ ಹಾಗೂ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸಸಿಗೆ ನೀರುಣಿಸುವುದರ ಮೂಲಕ ಅಖಿಲ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಸಂಘ ರಾಜ್ಯಾಧ್ಯಕ್ಷರಾದ ರೇವಣಸಿದ್ದಪ್ಪ ಜಲಾದೆ ಅವರು ಮಾತನಾಡಿದರು. ನಾವೆಲ್ಲ ಎಚ್ಚರಗೊಳ್ಳದಿದ್ದರೆ ಕನ್ನಡ ಉಳಿಯುವುದಿಲ್ಲ, ಕನ್ನಡ ಶಾಲೆಗಳ ದುಸ್ಥಿತಿ ಹೇಳತೀರದಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಶಾಲೆಗಳ ಪ್ರಾರಂಭಕ್ಕೆ ಹತ್ತಾರು ಕಠಿಣ ನಿಯಮಗಳಿಂದ ತತ್ತರಿಸಿದೆ. ಇಂಗ್ಲಿಷ್ ವ್ಯಾಮೋಹ ಹೆಚ್ಚಾಗಿ ಕನ್ನಡ ಭಾಷೆಗೆ ಕಂಟಕವಾಗ್ತಾ ಇದೆ. ಕನ್ನಡ ಉಳಿದರೆ ಮಾತ್ರ ಸಂಸ್ಕೃತಿ ಉಳಿಯುತ್ತದೆ. ನಮ್ಮ ತಾಯಿ ಭಾಷೆಯಲ್ಲಿಯೇ ವಚನ ಸಾಹಿತ್ಯ ಇದ್ದು ಮಕ್ಕಳೆಲ್ಲರೂ ಇಂಗ್ಲಿಷ್ ಕಲಿತರೆ ಮುಂದೇನು ಗತಿ ನಿರ್ಮಾಣವಾಗಲಿದೆ ಎಂಬುದನ್ನು ಗಂಭೀರವಾಗಿ ಚಿಂತನೆ ಮಾಡುವ ಕಾಲ ಒದಗಿ ಬಂದಿದೆ. ಗುರುಗಳಾದವರಿಗೆ ಅನೇಕ ತೊಂದರೆಗಳಿವೆ. ಇದರಿಂದ ಗುಣಾತ್ಮಕವಾದ ಶಿಕ್ಷಣಕ್ಕೆ ಕೊಡಲಿ ಪೆಟ್ಟು ಬೀಳ್ತಾ ಇದ್ದರೂ ಪ್ರತಿಭಟಿಸುವ ಮನೋಭಾವ ಸಹಿತ ಕುಗ್ಗಿದೆ ಎಂದು ತಮ್ಮ ಅಂತರಾಳದ ಮಾತುಗಳನ್ನಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಜಾಗತಿಕ ಲಿಂಗಾಯತ ಮಹಾಸಭೆಯ ಜಿಲ್ಲಾಧ್ಯಕ್ಷರು ಜೊತೆಗೆ ಬಸವ ಸಂಸ್ಕೃತಿ ಅಭಿಯಾನದ ಅಧ್ಯಕ್ಷರಾದ ಬಸವರಾಜ ಧನ್ನೂರ್ ಅವರು ಮಾತನಾಡಿ, ನಮ್ಮಲ್ಲಿ ಭಾಷಾಭಿಮಾನ ಕಡಿಮೆಯಾಗ್ತಾ ಇದೆ. ನಮ್ಮ ನಾಡಿನಲ್ಲಿಯೇ ಮಳಿಗೆಗಳ ಹೆಸರು ಕನ್ನಡದಲ್ಲಿ ಬರೆಸಿರಿ ಎಂಬ ಒತ್ತಾಯ ಮಾಡುವ ಕಾಲ ನಮ್ಮಲ್ಲಿದೆ. ಅದೇ ಮಹಾರಾಷ್ಟ್ರ, ಚೆನ್ನೈನಲ್ಲಿ ಒಂದು ಬೋರ್ಡ್ ಕೂಡ ಅನ್ಯ ಭಾಷೆಯಲ್ಲಿ ಬರೆದಿರುವುದು ನೋಡಲು ಸಾಧ್ಯವಿಲ್ಲ. ಗುರುಗಳ ಸೇವೆ ಒಂದು ಅಪರೂಪ ಹಾಗೂ ನಿಸ್ವಾರ್ಥದಿಂದ ಕೂಡಿದೆ. ಪ್ರಬುದ್ಧ ವ್ಯಕ್ತಿ ರಾಷ್ಟ್ರ ನಿರ್ಮಾಣದ ಹಿಂದೆ ಗುರುವಿನ ಪಾತ್ರ ಹೇಳತೀರದಾಗಿದೆ. ಗುರುಕುಲ ಪದ್ಧತಿ ಅತ್ಯಂತ ಶ್ರೇಷ್ಠ ಪದ್ಧತಿಯಾಗಿದ್ದು, ದೇಶದ ವ್ಯವಸ್ಥೆ ಬದಲಾಗಬೇಕಾದ್ರೆ ಇಂದಿನ ಶಿಕ್ಷಣ ವ್ಯವಸ್ಥೆ ಬದಲಾಗಬೇಕು ಎಂದು ನುಡಿದರು. ವೇದಿಕೆಯ ಮೇಲೆ ವಚನ ಸೌಹಾರ್ದ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿರುವ ಪ್ರಕಾಶ್ ಗಂದಗುಡಿ, ರಾಜೇಂದ್ರ ಕುಮಾರ್ ಗಂಗೆ, ಜಯರಾಜ್ ಖಂಡ್ರೆ, ಉಷಾ ಮಿರ್ಚೆ, ವೀರಭದ್ರಪ್ಪ ಭುಯ್ಯ, ಮಹಿಳಾ ಬಸವ ಕೇಂದ್ರದ ಅಧ್ಯಕ್ಷೆ ಡಾಕ್ಟರ್ ವಿದ್ಯಾವತಿ ಬಲ್ಲೂರು ಸೇರಿದಂತೆ ಇನ್ನಿತರರು ಇದ್ದರು. ಮೊದಲಿಗೆ ವಿರೂಪಾಕ್ಷ ದೇವರು ವಚನ ಪ್ರಾರ್ಥನೆ ಮಾಡಿದರೆ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಸುರೇಶ್ ಚನ್ನಶೆಟ್ಟಿಯವರು ಸ್ವಾಗತಿಸಿ ಆಶಯ ನುಡಿ ನುಡಿದರು. ಶಿವಶಂಕರ ಟೋಕರಿ ನಿರೂಪಣೆ ಮಾಡಿದರು. ಉಮೇಶ್ ಪಾಟೀಲ್ ವಂದಿಸಿದರು. ಇದೇ ಕಾರ್ಯಕ್ರಮದಲ್ಲಿ ಉತ್ತಮ ರೀತಿಯಾಗಿ ಸೇವೆ ಸಲ್ಲಿಸಿದ ಶಿಕ್ಷಕರಿಗೆ ಉತ್ತಮ ಶಿಕ್ಷಕರಿಗೆ ಗುರುತಿಸಿ ಶಿಕ್ಷಣ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಜೊತೆಗೆ ಮೊನ್ನೆಯಷ್ಟೇ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಸೇವೆ ಸಲ್ಲಿಸಿ ಕಾರ್ಯಕ್ರಮ ಯಶಸ್ವಿಗೆ ಕಾರಣೀಕರ್ತರಾದವರಿಗೆ ಗೌರವಿಸಲಾಯಿತು.
ಲಿಂಗಾಯ ನಮಃ. ಜೋರಾದ ಚಪ್ಪಾಳೆ ತಟ್ಟಿ ನಾವು ಸಂಸ್ಕೃತ ನಾಯಕ ಬಸವಣ್ಣವರಿಗೆ ಕೃತಜ್ಞತೆಯನ್ನು ಸಲ್ಲಿಸೋಣ ಅಂತ ಮಾತನ್ನು ಹೇಳಿ.
ಹ್ಞೂ ಹ್ಞೂ.
ಓಂ ಶ್ರೀ ಗುರು ಬಸವ.
ಕೈ ಹೆಂಗೆ ತೊಂದ್ರೆ ಹಂಗೆ ಅಣ್ಣ.
ಭಾರತದ ದೇಶದಲ್ಲಿ ಒಂದು ವಿಶೇಷವಾದಂಥ ಇತಿಹಾಸ ಇದೆ. ಇಡೀ ಜಗತ್ತೇ ನೋಡ್ತಕ್ಕಂಥ, ಇಡೀ ಜಗತ್ತೇ ತಿರುಗಿ ನೋಡ್ತಕ್ಕಂಥ ಅನೇಕ ಸಂತರು, ಸಾಧರು, ದಾರ್ಶನಿಕರು ಆಗಿ ಹೋಗಿದ್ದಾರೆ. ಹನ್ನೆರಡನೇ ಶತಮಾನದ ವಿಶ್ವಗುರು ಬಸವಣ್ಣನಾಗಿರ್ಬೋದು, ಆಧುನಿಕ ಭಾರತ ಅನೇಕ ದಾರ್ಶನಿಕರು ನೆನೆತಕ್ಕಂಥ ವಿಶೇಷ ಪದ್ಧತಿ ನಮ್ಮ ಭಾರತ ದೇಶದಲ್ಲಿದೆ. ಇವತ್ತು ರಾಧಾಕೃಷ್ಣ ಜಯಂತಿ ಇರ್ಬೋದು, ಬಟ್ ನಾವು ಗೌರವ ಸಲ್ಲಿಸ್ತಾ ಶಿಕ್ಷಕರಿಗೆ. ಈಗಾಗಲೇ ಅಣ್ಣರು ಹೇಳಿದ ಹಾಗೆ ನಾವು ಸರ್ಕಾರ ಕೊಡ್ತಕ್ಕಂಥ, ವಿಶ್ವವಿದ್ಯಾಲಯ ಕೊಡ್ತಕ್ಕಂಥ ಪ್ರಮಾಣ ಪತ್ರ, ಪದವಿ ಪತ್ರ ಇರ್ಬೋದು, ಸ್ನಾತಕೋತ್ತರ ಇರ್ಬೋದು, ಅದು ಪದವಿ ಪತ್ರ ತೆಗೆದ ನಂತರ ನಾವು ಶಿಕ್ಷಕರಾಗಿ, ಅಂದರೆ ಶಿಕ್ಷಕರ ಸೇವೆ ಸಲ್ಲಿಸಲಿಕ್ಕೆ ಅರ್ಹರು ಅಂತಕ್ಕಂಥ ಒಂದು ಪ್ರಮಾಣ ಪತ್ರಕ್ಕೆ ಶಿಕ್ಷಕರು ಅಂತಾರೆ. ಹಾಗಾಗಿ ಪದೇ ಪದೇ ನಮ್ಮ ಶಿಕ್ಷಣ ತಜ್ಞರಾಗ ಭಾಳ ಹೇಳ್ತಾ ಇರ್ತಾರೆ, ಶಿಕ್ಷಣ ತಜ್ಞರು, ನುರಿತ ತಜ್ಞರು, ಶಿಕ್ಷಕರಾಗಿರಪ್ಪ ಡಿಗ್ರಿ ತಗೊಂಡು, ಬಟ್ ನೀವು ಗುರು ಆಗಬೇಕು ಅಂತ. ಹಾಗಾಗಿ ಆ ಗುರುವಿಗೆ ಒಂದು ಶ್ರೇಷ್ಠತೆ ಸ್ಥಾನವನ್ನು ತಂದು ಕೊಟ್ಟವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರು. ಅವರು ಸೆಪ್ಟೆಂಬರ್ ಐದು ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ತಮಿಳುನಾಡಿನಲ್ಲಿ ಜನಿಸಿ, ಅವರು ತಮ್ಮೆಲ್ಲ ಪದವಿ ಮತ್ತು ಸ್ನಾತಕೋತ್ತರ ಪದವಿ ಆದ ನಂತರ ಅವರು ವಿಶಿಷ್ಟವಾದಂಥ ಭಾರತದ ತತ್ವಶಾಸ್ತ್ರವನ್ನು ಬಹಳ ಆಳವಾಗಿ ಅಧ್ಯಯನ ಮಾಡಿ ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಪ್ರಪ್ರಥಮ ಪ್ರಾಧ್ಯಾಪಕರಾಗಿ ಸೇವಿಸಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರು. ಅವ್ರು ಕೇವಲ ಒಂದೇ ಇಲ್ಲ, ಅನೇಕ ವಿಶ್ವವಿದ್ಯಾಲಯಗಳ ಸಲಹೆಗಾರರಾಗಿ ವಿಶ್ವವಿದ್ಯಾಲಯದಲ್ಲಿ ಪಾಠ ಮಾಡ್ತಕ್ಕಂಥ ಪ್ರಾಧ್ಯಾಪಕರನ್ನೇ ಪಾಠ ಮಾಡ್ತಕ್ಕಂಥ ಶ್ರೇಷ್ಠ ಕಾರ್ಯ ರಾಧಾಕೃಷ್ಣ ಅವರು ಮಾಡಿದ್ರು. ಹಾಗಾಗಿ ಅವರು ತರಗತಿಯಲ್ಲಿರ್ತಕ್ಕಂಥ ಮಕ್ಕಳನ್ನು ತಿದ್ದಿ ತೀಡಿ ವ್ಯಕ್ತಿತ್ವ ವಿಕಾಸನ ಮಾಡಿ ಸಮಾಜಕ್ಕೆ ಕೊಡ್ತಕ್ಕಂಥ ಕಾರ್ಯದಲ್ಲ ಅದು ಬೇರೆ ಯಾರು ಮಾಡೋಕ್ಕಾಗಲ್ಲ. ನೀವು ಯಾವೇ I S ಪದವಿ ಪಡೆಯಬಹುದು, ಇಡೀ ಡಿಸ್ಟಿಕ್ ಅಧಿಪತಿ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ಒಬ್ಬ ಪ್ರಾಥಮಿಕ ಶಿಕ್ಷಕರು ಶಿಕ್ಷಕರು ಕೊಡ್ತಕ್ಕಂಥ ಶಿಕ್ಷಣ ಅವ್ರು ಯಾರಿಗೂ ಕೊಡೋಕ್ಕಾಗಲ್ಲ. ಅವ್ರು ಯಾರಾದರೂ ಆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಕಾರಣ ಶಿಕ್ಷಕರು. ಹಾಗಾಗಿ ಇವತ್ತಿನ ದಿನ ಬಸವ ಕೇಂದ್ರ ಶರಣ ಸಂಗಮದ ಜೊತೆ ಜೊತೆಗೆ ಒಬ್ಬ ಮಹಾಪುರುಷ ನಡೆಸ್ತಕ್ಕಂಥ ಒಂದು ಕಾರ್ಯ ನಡೀತದಲ್ಲ, ಇದು ಬಹಳ ಶ್ರೇಷ್ಠವಾದಂಥ ಕಾರ್ಯ. ಹಾಗೆ ನಮ್ಮ ವಚನಗಳು, ನಮ್ಮ ಸಾಹಿತ್ಯಗಳು ಇದು ಕನ್ನಡದಲ್ಲಿ. ಬಹುಶಃ ನಮ್ಮ ಬಹಳ ಹೆದರಿಕೆ ಯಾಕಂತಂದ್ರ ನಮ್ಮ ಈ ಸಂತಾನ ಮುಗಿದ ನಂತರ ಮುಂದಿನ ಸಂತಾನ ಆ ಕನ್ನಡದ ನಮ್ಮ ಸಾಹಿತ್ಯ, ನಮ್ಮ ವಚನಗಳು ಓದಕ್ ಬರ್ತದಿಲ್ಲ ಅಂತ ನಮ್ಮ ಹೆದರಿಕೆ ಆಗ್ತಾ ಇದೆ. ಅಂದ್ರೆ ಅಷ್ಟೊಂದು ಕನ್ನಡದ ಭಾಷೆ, ಕನ್ನಡ ಸಾಹಿತ್ಯ, ಕನ್ನಡ ಇದೇನು ಅಸ್ತಿತ್ವಕ್ಕೆ ಏನಪ್ಪ ಬಹಳ ದೊಡ್ಡ ಗಂಡಾಂತರ ಇಲ್ಲಿ ಬರ್ತಾ ಇದೆ ನಮ್ಮ ಕರ್ನಾಟಕದಲ್ಲಿ. ಇದೇನಪ್ಪ ಹೀಗೆ ಮಾಡ್ತಾ ಇದ್ದಾರೆ ಜಲಾನೂರ, ದಯವಿಟ್ಟು ಕೇಳ್ಕೋಬೇಡಿ. ಬಟ್ ಇವತ್ತು ನಮ್ಮ ಕರ್ನಾಟಕದಲ್ಲಿ ಅಣ್ಣ ಕೊಟ್ಟಿರ್ತಕ್ಕಂಥ ಭಾಷೆ ಕನ್ನಡ ಶಾಲೆಗಳನ್ನು ನಮ್ಮ ಸಮಾಜ ಮರಿತಾ ಇದೆ, ಕನ್ನಡ ಭಾಷೆಯನ್ನು ನಮ್ಮ ಸಮಾಜ ಮರಿತಾ ಇದೆ. ಅನ್ನ ಕೊಡುವಂಥ ಭಾಷೆ ನಮ್ಮ ಮಾತೃಭಾಷೆ, ಮಾತೃ ತಾಯಿಯ ಭಾಷೆ ನಮ್ಮ ಸಮಾಜ ಮರಿತಾ ಇದೆ. ಅದ್ರ ಜೊತೆಗೆ ಸರ್ಕಾರ ಕೂಡ ಅಷ್ಟೇ ಪರಿಣಾಮಕಾರಿಯಾಗಿ ಕನ್ನಡ ಶಾಲೆಗಳ ಮಾರಣ ಹೋಮ ಮಾಡಕ್ಕೆ ಬಹಳ ದೊಡ್ಡ ದಿಟ್ಟ ಹೆಜ್ಜೆ ಇಟ್ಟಿದೆ. ಹಾಗಾಗಿ ಇವತ್ತು ನಮ್ಮ ಕನ್ನಡ ವಚನವಿರಬೇಕು, ವಚನ ಏನಪ್ಪ ಅಂದ್ರೆ ಸಮಾಜದಲ್ಲಿ ಬಿತ್ತಬೇಕು, ಕನ್ನಡ ಉಳಿದು ಕನ್ನಡ ಭಾಷೆ ಉಳಿಬೇಕು. ನಾವೆಲ್ಲ ಅಧ್ಯಯನ ಮಾಡಬೇಕಾದ್ರೆ ಕನ್ನಡ ಭಾಷೆ ಉಳಿಬೇಕಾದ್ರೆ ನಮ್ಮ ಪ್ರಾಥಮಿಕ ಹಂತದಿಂದ ಕನ್ನಡ ಶಿಕ್ಷಣ, ಕನ್ನಡ ಭಾಷೆ ನಮ್ಮ ಮಕ್ಕಳಿಗೆ ಸಿಗಬೇಕು. ಆದರೆ ಒಂದು ಕಡೆ ಪಾಲಕರು, ಸಮಾಜದ ಎಲ್ಲರೂ ಇಂಗ್ಲಿಷ್ ವ್ಯಾಮೋಹ. ಒಬ್ಬ ಸಾಮಾನ್ಯ ಬಡ ಕೂಲಿಕಾರ ಇದ್ರೂ ಕೂಡ ನನ್ನ ಮಗ ಇಂಗ್ಲೀಷ್ದಾಗೇ ಓದಬೇಕು. ಆದರೆ ಇವತ್ತು ಶಿಕ್ಷಣ ಏನ್ ಹೇಳುತ್ತೆ, ಶಿಕ್ಷಣ ತಜ್ಞರು ಏನ್ ಹೇಳ್ತಾರೆ, ರಾಷ್ಟ್ರ ಮಟ್ಟದ ಶಿಕ್ಷಣ ತಜ್ಞರು ಏನ್ ಹೇಳ್ತಾರೆ, ಒಂದು ಮಗು ಉತ್ಕರ್ಷವಾಗಿ ಸಮಾಜದಲ್ಲಿ ಹೊರಗೆ ಬರಬೇಕಾದ್ರೆ ಕನಿಷ್ಠ ಹದಿನಾಲ್ಕು ವರ್ಷ ಎಂಟನೇ ತರಗತಿ ಆದ್ರೆ ಆ ಮಗುಗೆ ತನ್ನ ಮಾತೃಭಾಷೆಯಲ್ಲಿ ಶಿಕ್ಷಣ ಬೇಕು ಅಂತ ಹೇಳುತ್ತೆ. ಮನೆಯಲ್ಲಿ ಹೇಳುವ ತಾಯಿಯ ಭಾಷೆ ಕನ್ನಡ ಆಗಬೇಕು, ಕನ್ನಡ ಇದೆ, ಸಮಾಜದಲ್ಲಿ ಕನ್ನಡ ಇದೆ, ತರಗತಿಯಲ್ಲಿ ಕನ್ನಡ ಇದ್ದಿದ್ದೇ ಆದರೆ ಖಂಡಿತ ಆ ಮಗು ಎಲ್ಲ ರೀತಿಯಿಂದ ಸರ್ವಾಂಗೀಣ ವಿದ್ಯಾವಂತರಾಗಿ ಹೊರಗೆ ಬರುತ್ತೆ.
ನಮ್ಮ ದೇಶದಲ್ಲಿ ಈ ಒಂದು ಶಿಕ್ಷಣದ ವ್ಯವಸ್ಥೆ ಬಹಳ ಹದಗೆಟ್ಟಿದೆ, ತುಂಬಾ ಹದಗೆಟ್ಟಿದೆ. ನಮ್ಮಲ್ಲಿ ಹಿಂದೆ ರಾಜನ್ ಮಗನು ಅದೇ ಗುರುವಿನ ಹತ್ರ ಓದ್ತಿದ್ದ, ರಾಜನ ಸೈನಿಕನ ಮಗನು ಅದೇ ಗುರುವಿನ ಹತ್ರ ಓದ್ತಿದ್ದ. ಗುರುಕುಲ ಪದ್ಧತಿ ಇತ್ತು, ಅಲ್ಲಿ ಯಾವುದು ಲಕ್ಸರಿ ಇದ್ದಿಲ್ಲ. ಏನು ಸಿಸ್ಟಮ್ ಇತ್ತು ಅದರೊಳಗೆ ರಾಜನ್ ಮಗನು ಮಾಡಬೇಕು, ಆಮೇಲೆ ಅವನಲ್ಲಿ ಕೆಲಸ ಮಾಡುವವನ ಮಗನು ಅದನ್ನೇ ಮಾಡಬೇಕು. ಆದ್ರೆ ಈಗ ಹಾಗಿಲ್ಲ. ಈಗ ದುಡ್ಡಿದ್ದವರಿಗೆ ಒಂದು ಶಿಕ್ಷಣ, ದುಡ್ಡಿಲ್ಲದವರಿಗೆ ಒಂದು ಶಿಕ್ಷಣ. This is education imbalance. ಶಿಕ್ಷಣದ ಅಸಮತೋಲನ ನಮ್ಮ ದೇಶದಲ್ಲಿ ಬಹಳ ಅಸತ ಅಸಮತೋಲನಗಳು. ಎಕಾನಮಿಕ್ ಇಂಬ್ಯಾಲೆನ್ಸ್, ಆರ್ಥಿಕ ಅಸಮತೋಲನ, ಶಿಕ್ಷಣ ಅಸಮತೋಲನ, ಬಹಳ ಕೆಟ್ಟ ಪರಿಸ್ಥಿತಿಯೊಳಗಿದ್ದೇವು. ಇವತ್ತ ಬಡವರ ಮಕ್ಕಳು ಪರದಾಡಬೇಕಾಗ್ತದೆ. ಎಷ್ಟೋ ಮಕ್ಕಳು ನಂಬಲ್ಲಿ ಬರ್ತದ, ರ್ಯಾಂಕ್ ಸ್ಟೂಡೆಂಟ್ಸ್, ಒಂದು ಬುಕ್ ಖರೀದಿ ಮಾಡ್ಲಿಕ್ಕೆ ರೊಕ್ಕ ಇಲ್ಲ ಅವರು. ಶಾಲೆಗೆ ಹಾಕೊಂಡು ಹೋಗೋ ಚಪ್ಪಲಿ ಹಾಕೊಳ್ಳಿಕ್ ದುಡ್ಡಿಲ್ಲ, ಬಟ್ಟೆ ಹಾಕೊಳ್ಳಿಕ್ ದುಡ್ಡಿಲ್ಲ. ಅವರಲ್ಲೇನು ಇಂಟೆಲಿಜೆನ್ಸ್ ಇಲ್ಲ ಅಂತಿಲ್ಲ.
ಅದೇ ದೊಡ್ಡ ದೊಡ್ಡ ಮಕ್ಕಳು, ಈಗ ನನ್ನ ಮಗಳೇ, ನಾನು ಜೈನ್ ಇಂಟರ್ನ್ಯಾಷನಲ್ ನಲ್ಲಿ ಓದಿದಳು, ನನ್ನ ಮೂರನೇ ಮಗಳು. ಅಲ್ಲಿ ವರ್ಷಕ್ಕೆ ಹದಿಮೂರು ಲಕ್ಷ ಫೀಸ್ ನಾನೇ ಓದಿಸಿ ನನ್ನ ಮಗಳಿಗೆ. ಆದ್ರೆ ಬಡವರ ಮಕ್ಕಳಿಗೆ ಹೇಗೆ ಓದ್ಬೇಕು? ಬರೀ ಪಿ ಯು ಸಿಗೆ ಹದಿಮೂರು ಲಕ್ಷ ರೀ. ನನ್ನ ದುಡ್ಡು ಅದೇ ನಾನು ಓದಿಸ್ತೀನಿ, ಯಾಕಂದ್ರೆ ನನ್ನ ಮಗಳ ಭವಿಷ್ಯ. ಪಾಪ ನಾನು ಅದೇ ಸ್ಕೂಲ್ನಾಗ ಓದ್ತೀನಿ ಅಂತ ಹಠ ಮಾಡುದು. ಎಜುಕೇಶನ್ ಕೊಡಿಸೋದು ತಂದೆ ತಾಯಿಗಳ ಕರ್ತವ್ಯ. ಭಾಷೆ ಮೇಲೆ ನಮ್ಗೆ ಅಭಿಮಾನನೇ ಇಲ್ಲ ರೀ. ಎಲ್ಲೋ ಕೆಲವರು ಸುರೇಶ್ ಎನ್ ಶೆಟ್ಟಿ ಅವರಿಗೆ ಮತ್ತು ಜಲಾದಿ ಅವರಿಗೆ, ಕೆಲವರಿಗೆ ಅಷ್ಟೇ. ಎಷ್ಟು ಜನರಿಗೆ ಅದ ಹೇಳ್ರಿ. ಇನ್ನೂ ನಾವು ಬೋರ್ಡ್ ಕನ್ನಡದಾಗ ಬರೆಸ್ರಿ ಅಂತ ಹೇಳ್ಬೇಕು ನಾವು ಕರ್ನಾಟಕದಾಗ. ನಾ ತಮಿಳ್ನಾಡು ಹೋಗಿದ್ದ, ಲಿಟ್ರಲಿ ನಿಮ್ಗೆ ಹೇಳ್ತೀನಿ, ಇಂಟೀರಿಯರ್ ತಮಿಳ್ನಾಡದಾಗ ನೀವು ಇನ್ನ ಚೆನ್ನೈ ಅಂತ ಸಿಟಿಗೆ ಹೋದ್ರೆ ಎಲ್ಲೋ ಇಂಗ್ಲಿಷ್ ಬೋರ್ಡ್ ಕಾಣಿಸ್ಬೋದು ಇರ್ಲಿ. ನೀವು ಇಂಟೀರಿಯರ್ ತಮಿಳ್ನಾಡದಾಗ ಹೋಗಿ ಒಂದು ಇಂಗ್ಲಿಷ್ ಬೋರ್ಡ್ ಕಾಣಿಸೋದಿಲ್ಲ ನಿಮ್ಗೆ. ಒಬ್ಬ ಆಟೋ ರಿಕ್ಷಾದ ಹಿಂದಿ ಮಾತಾಡಲ್ಲವ, he speaks only in Tamil. ನಮ್ಗೆ ಕನ್ನಡದ ಬಗ್ಗೆ ಅಭಿಮಾನನೇ ಇಲ್ಲ. ಆಮೇಲೆ ಶಿಕ್ಷಣದ ವ್ಯವಸ್ಥೆ ಇಂಗ್ಲಿಷ್ನಾಗ ಎಲ್ಲ ಸಿಲೆಬಸ್ ಇಂಗ್ಲಿಷ್ನಾಗ ಅದ. ಅರೆ ಓದ್ಬೇಕು ಹೆಂಗ, ಒಂದು ಪ್ರೊಫೆಷನಲ್ ಕೋರ್ಸಿಗೆ ಹೆಂಗ ಹೋಗ್ಬೇಕು? ಇಂಗ್ಲಿಷ್ ಮೀಡಿಯಂ ಓದ್ಲೇಬೇಕು. ನಮ್ಮ ಕನ್ನಡದ ಸಿಲೆಬಸ್ ಬರಲಿ, ಎಲ್ಲರೂ ಮಕ್ಕಳು ಕನ್ನಡ ಶಾಲೆ ಹೋಗ್ತಾರೆ. ಫ್ರಾನ್ಸ್ನಲ್ಲಿ ನಾ ಫ್ರಾನ್ಸಿಗೆ ಹೋಗಿ, ಅಮೆರಿಕದ ಪಕ್ಕದ ರಾಷ್ಟ್ರ, ಲಂಡನ್ ಆದ್ಮೇಲೆ, ಸಾರಿ ಇಂಗ್ಲೆಂಡ್ ಆದ್ಮೇಲೆ ನೇಬರಿಂಗ್ ಕಂಟ್ರಿ ಯಾವುದು? ಫ್ರಾನ್ಸ್. ನೀವು ಫ್ರಾನ್ಸಿಗೆ ಹೋಗಿ ಯಾರಾದ್ರೂ ಹೋಗಿ ಬಂದಿದ್ದವ್ರು ಇದ್ರೆ ನೋಡ್ರಿ, ಫ್ರಾನ್ಸ್ನಾಗ ಒಂದು ಅಕ್ಷರ ಇಂಗ್ಲಿಷ್ ಕಾಣಲ್ಲ ಎಲ್ಲ ದೇವರು, ಒಂದು ಸಿಂಗಲ್ ಡಾಟ್ ಅವ್ರು ಯಾವುದೇ ಪ್ರಾಡಕ್ಟ್ ಮೇಲೆ ಕೂಡ ಅದ್ರ ಡೀಟೇಲ್ ಬರೀದಿರೋದು ಅಚ್ಚ ಫ್ರೆಂಚ್ನಾಗ ಇರ್ತದೆ, ಅಲ್ಲಿ ಒಂದು ಇಂಗ್ಲಿಷ್ ವರ್ಡ್ ಬಳಸಲ್ಲ. ಆ ದೇಶದ ನಿಯಮ ಅದಾವ, they hate English. ಪಕ್ಕದ ನೇಬರಿಂಗ್ ಕಂಟ್ರಿ
ಜಪಾನ್ ಅಷ್ಟೇ.
ಹೇಳ್ರಿ ಮತ್ತೆ ಅವ್ರ ದೇಶದಾಗ ಡಾಕ್ಟರ್ಸ್ ಆಗಿಲ್ಲ, ಅವ್ರ ದೇಶದಾಗ ಇಂಜಿನಿಯರ್ಸ್ ಇಲ್ಲ. ಫ್ರಾನ್ಸ್ ಗೊತ್ತಿಲ್ಲ ಏನೋ ಬೆಳೆದಿಲ್ಲ ಅದು ರಾಷ್ಟ್ರ, ಮೋಸ್ಟ್ ಪ್ರೋಗ್ರೆಸಿವ್ ಕಂಟ್ರಿ ಅದದು. ನಮ್ಮಲ್ಲಿ ಸಿಲೆಬಸ್ ಎಷ್ಟು ಜನ ಹೋರಾಡತ್ತಾರೆ, ಎಲ್ಲ ನಿಮ್ಮ ಸಿಲೆಬಸ್ ಎಲ್ಲ ಕನ್ನಡದಾಗ ಮಾಡಿ, ಡೆಫಿನೆಟ್ಲಿ ಕನ್ನಡ ಶಾಲೆಗಳು ಉಳಿತಾವ. ನಾ ಜಲದೇವಿಗೆ ಹೇಳ್ತೀನಿ, ನೀವು ಸಿಲೆಬಸ್ ಕನ್ನಡದಾಗ ತರಂತ ಹೋರಾಟ ಮಾಡಿ. ಯಾಕೆಂದ್ರೆ ಆಸ್ ಅ ಬಿಸ್ನೆಸ್ ಮ್ಯಾನ್ ನಾನೇನ್ ಹೇಳ್ತೀನಿ, ಯಾವ ಪ್ರಾಡಕ್ಟ್ ಡಿಮಾಂಡ್ ಇರ್ತದಲ್ಲ ಕನ್ಸ್ಯೂಮರ್ಸ್ ಅದಕ್ಕೆ ಹೋಗ್ತಾರೆ. ನೀವು ಕನ್ನಡ ಶಾಲೆ ಉಳಿಸ್ರಿ ಉಳಿಸ್ರಿ ಅಂದ್ರೆ ಹೆಂಗ್ ಸಾಧ್ಯ ಆಗೋದು? ಯಾವ ಎಲ್ಲನೇ ಇಂಗ್ಲಿಷ್ನಾಗ ಅದ. ನೀವು ಇಂಗ್ಲಿಷ್ ಅಳಸ್ರಿ, ಕನ್ನಡದಾಗ ತರ್ರಿ, ಕನ್ನಡ ಶಾಲೆಗಳು ಬೆಳೀತಾವ. This is what the logic.
ಇವತ್ತು ಬಸವಕೇಂದ್ರ ಸಂಸ್ಥೆ ವತಿಯಿಂದ ಪ್ರತಿ ತಿಂಗಳ ಶರಣ ಸಂಗಮ ಕಾರ್ಯಕ್ರಮ ಹಾಗೂ ಶಿಕ್ಷಕರ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಉಪರಾಷ್ಟ್ರಪತಿಗಳಾದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರನ್ನ, ಜೊತೆಗನೆ ಸಾವಿತ್ರಿಬಾಯಿ ಫೂಲೆ ಅವರನ್ನ, ಜೊತೆ ಫೂಲೆ ಅವರನ್ನ ಈ ಸಂದರ್ಭದಲ್ಲಿ ಭಾವಪೂರ್ಣ ನಮನಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸುತ್ತೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಸವಕೇಂದ್ರ ಸಂಸ್ಥೆ ವತಿಯಿಂದ ಆ ಬೀದರ್ ಜಿಲ್ಲೆಯ ಆದರ್ಶ ಶಿಕ್ಷಕರು, ಈ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರುವಂತ ಶಿಕ್ಷಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಬಹಳ ವಿಶೇಷವಾಗಿ ಈ ಸರಿ ಬಸವಕೇಂದ್ರ ವತಿಯಿಂದ ಬೇರೆ ಬೇರೆ ಸಮಾಜದ ವತಿಯಿಂದ ಬೇರೆ ಬೇರೆ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿರುವಂತ ಸುಮಾರು ಹದಿನೈದು ಶಿಕ್ಷಕರಿಗೆ ಇಲ್ಲಿ ಸನ್ಮಾನಗಳನ್ನ ಮಾಡಲಾಗಿತ್ತು. ಅದ್ರ ಜೊತೆಗೇನೆ ಮೊನ್ನೆ ತಾನೇ ನಮ್ಮ ಆ ಬೀದರ್ನಲ್ಲಿ ಆಯೋಜಿಸಿರುವಂತ ನಮ್ಮ ಬಸವ ಸಂಸ್ಕೃತಿ ಅಭಿಯಾನ ಆ ಸಮಿತಿ ಬಹಳ ಯಶಸ್ವಿಯಾಗಿ ಈ ಕೆಲಸಗಳನ್ನ ನೆರವೇರಿತ್ತು. ಹೀಗಾಗಿ ಈ ಬಸವಕೇಂದ್ರ ಸಂಸ್ಥೆ ವತಿಯಿಂದ ಬಸವ ಸಮಿತಿ ಅಭಿಯಾನ ಸಮಿತಿಯ ಪ್ರತಿಯೊಬ್ಬರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಇಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಒಟ್ಟಾರೆಯಾಗಿ ಇವತ್ತು ಬಸವಕೇಂದ್ರ ಸಂಸ್ಥೆ ಆ ಅಭಿಯಾನ ಸಮಿತಿ ಮತ್ತು ಶಿಕ್ಷಕರ ದಿನಾಚರಣೆ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದೆ. ಕಾರ್ಯಕ್ರಮದಲ್ಲಿ ನೂರಾರು ಜನರು ಭಾಗವಹಿಸಿದ್ರು. ಆ ಪ್ರತಿಯೊಬ್ಬರು ಸಹ ಈ ಸಂದರ್ಭದಲ್ಲಿ ಭಾಗವಹಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನ ರೇವಣಸಿದ್ದಪ್ಪ ಜಲಾದವರು ಮಾಡಿದ್ರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬಸವ ಧನ್ನೂರವರು, ರಾಜೇಂದ್ರ ಕುಮಾರ್ ಗಂಗೇರವರು, ಜೊತೆಗನೆ ಪ್ರಕಾಶ್ ಗಂದಿಗುಡಿರವರು, ಈ ತರ ಹತ್ತು ಹಲವಾರು ಅತಿಥಿಗಳು ನಮ್ಮ ಜೊತೆಗೆ ಭಾಗವಹಿಸಿದರು. ಒಟ್ಟಾರೆಯಾಗಿ ಇಡೀ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಜರುಗಿದೆ. ಭಾಗವಹಿಸಿದ ತಮ್ಗೆಲ್ರಿಗೂ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮತ್ತೊಂದು ಸಲ ನಾಡಿನ ಸಮಸ್ತ ಶಿಕ್ಷಕರಿಗೆ ಶಿಕ್ಷಕರ ದಿನಾಚರಣೆ ಹಾರ್ದಿಕವಾದ ಶುಭಾಶಯಗಳನ್ನು. ಧನ್ಯವಾದ.